ಮಾಧ್ಯಮ ಮಿತ್ರರು, ನೀವು ಹಿಂಗ್ ಕೇಳಿದ್ರೆ ಯಾರು ಏನೇನೋ ಹೇಳ್ತಾ ಇದ್ರ ಅಂತ ಹೇಳಿ ಯಾಕೆ ತಲೆಗೆಡ್ಸ್ಕೊತಾ ಇದ್ರ? ಯಾರು ಜಗದೀಶ್ ಅನ್ನೋಣ, lawyer jagadeesh ಅನ್ನೋರು ಏನೋ ಹೇಳಿದ್ರಂತನಾ?
ಹೌದು ಸರ್. ಹೌದು.
ಇದೇ ಜಗದೀಶ್ ಅನ್ನೋರು ಭೀಮಾ ಫಿಲಂ ರಿಲೀಸ್ ಆಯ್ತು. ಓಕೆ, ನಾನು ಭೀಮಾ ಫಿಲಮ್ಗೆ ಒಂದು ರಿವ್ಯೂ ಕೊಟ್ಟಿದ್ದೆ. ಆ ಅದು ಯಾವ ತರ ರಿವ್ಯೂ ಇತ್ತು ಅಂತಂದ್ರೆ, ಆ ಫಿಲಮ್ ಭೀಮಾ ಫಿಲಮು ಹೆಂಗ್ ಓಡ್ತೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಒಂದು ರಿವ್ಯೂ ಅಲ್ಲಿ ಕಮ್ಮಿ ಅಂದ್ರೆ ಒಂದು ಐವತ್ತು ಲಕ್ಷ ಜನ ನೋಡವ್ರೆ. ಇಂಜೆಕ್ಷನ್ ನಾನೇ ಮಾಡ್ದೆ ಅಂತ ಹೇಳ್ಬಿಟ್ಟು ಒಂದು ರಿವ್ಯೂ ಕೊಟ್ಟಿದ್ದೆ. ಆಲ್ಮೋಸ್ಟ್ ಎಲ್ಲ ಕನ್ನಡಿಗರು ಗೊತ್ತಿರೋದೆ. ಆದ್ಮೇಲೆ ಗೊತ್ತಾಯ್ತು. ಅದಾದ್ಮೇಲೆ ಇದನ್ನ ಹಾಕೊಂಡು ಎ ಸಿ ಬಿ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಟ್ಯಾಗ್ ಮಾಡಿರೋ ವ್ಯಕ್ತಿ ಜಗದೀಶ್. ಆ ಎ ಸಿ ಪಿ ಯಾರು? ಅವತ್ತು ದರ್ಶನ್ ಸರ್ನ ಎ ಸಿ ಪಿ ಅದು ಯಾರಪ್ಪ ಅವ್ರ ಹೆಸರು?
ಚಂದನ್ ಕುಮಾರ್.
ಚಂದನ್ ಕುಮಾರ್ ಅವ್ರ ಹೆಸರು ಹೇಳಿದ್ದೆ. ಆಕ್ಚುಲಿ ಅವ್ರು ಚಂದನ್ ಕುಮಾರ್ ಅಲ್ಲಿ ಎ ಸಿ ಪಿ ಅಲ್ಲ ಶೇಷಾದ್ರಿಪುರಂ ಲಿಮಿಟ್ಸ್ಗೆ. ಅವತ್ತು ಇನ್ನೊಂದು ಏನಂದ್ರೆ, ಚಂದನ್ ಕುಮಾರ್ ಎ ಸಿ ಪಿನೂ ಅಲ್ಲ. ಫಸ್ಟ್ ಆಫ್ ಆಲ್ ನಾನಲ್ಲಿ ಡ್ರಗ್ಸ್ ಟ್ಯಾಬ್ಲೆಟ್ಗೆ ಪೊಲೀಸ್ ಅವ್ರಿಗೆ ಇದೊಂದು ಇದನ್ನು ಬರಲ್ಲ, ಡ್ರಗ್ಸ್ ಕಂಟ್ರೋಲ್ ಏನಿದೆ ಅಲ್ಲಿಗೆ ಬರುತ್ತೆ. ಪೊಲೀಸ್ ಅವ್ರು ಕರೆದ್ರು, ಕೇಳಿದ್ರು ಏನೇನಾಯ್ತು ಅಂತ. ಇದೇ ಡ್ರಗ್ಸ್ ಡಿಪಾರ್ಟ್ಮೆಂಟ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಪ್ರತಿ ಒಂದು ವಿಡಿಯೋನ ತಗೊಂಡ್ರು. ಪ್ಲಸ್ ಪ್ರತಿ ಒಂದು ಮೆಡಿಕಲ್ಗೂ ಹೋದ್ವಿ, ಚೆಕ್ ಮಾಡಿದ್ರು. ಯಾಕೆ ವಿಷಯನ ಇಷ್ಟೊಂದು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನೋ ಅಂದ್ರೆ ಡಿಸ್ಟೈಮ್ ಮಾಡ್ತೀನಿ, ಬಿಗ್ ಬಾಸ್ ಅದ್ ಮಾಡ್ತೀನಿ, ಅದ್ ಏನೋ ಹೆಲಿಕಾಪ್ಟ್ರು ಕ್ಯಾಮ್ರಾ, ಏನ್ ನೆಕ್ಸ್ಟ್ ಡ್ರೋನ್ ಪ್ರತಾಪ. ಪರವಾಗಿಲ್ಲ, ಡ್ರೋನ್ ಪ್ರತಾಪ್ ಅವ್ನು ಹೇಳ್ದಂಗೆ ಅವ್ರು ಏನು ಸತ್ಯ ಅಂತ ತೋರಿಸ್ತಾ ಇವ್ರೇನೋ ಹೆಲಿಕಾಪ್ಟರ್ ಕಳಿಸ್ತಾರಂತೆ. ಏನು ಬಿಗ್ ಬಾಸ್ ಏನ್ರಿ ಮಾಡ್ದ ಅವನ್ಗೆ? ಏನ್ ಮಾಡಿದೆ? ಯಾಕೆ ಈ ತರ ಕನ್ನಡ ಒಂದು ಯಾವ್ದೋ ಕ್ಲಿಕ್ ಆಗಿರೋ ಶೋನ ಹಿಂಗ್ ಮಾತಾಡ್ತೀರಾ? ಕನ್ನಡ ಫಿಲ್ಮ್ ಕ್ಲಿಕ್ ಆಯ್ತಂದ್ರೆ ಏನೋ ಮಾತಾಡ್ತೀರಾ? ಯಾಕೆ ಕನ್ನಡ ಫಿಲ್ಮ್ಗೆ ಕನ್ನಡದವ್ರೇನೆ ದುಶ್ಮನ್ಗಳ? ಏನ್ ವಿಷಯ ಏನು ಅಂತ ಮಾಧ್ಯಮ ಮಿತ್ರರು ನೀವೇ ಹೇಳ್ಬೇಕು. ಏನ್ ವಿಷಯಕ್ಕೆ ಇಷ್ಟೆಲ್ಲ ಮಾತಾಡಿದ್ರು?
ಇವಾಗ ಅದೇ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರಲ್ಲ, ಇಲ್ಲಿ ಆಗ್ತಾ ಇಲ್ಲ, ನಾನು ಹೋಗ್ಬಿಡ್ತೀನಿ ಹೊರಗಡೆ ಎಲ್ಲ ಅವ್ರಂಗೆಲ್ಲ ಹೇಳ್ತಾ ಇದ್ರು.
ಹಾ, ಹೌದಾ? ಇದೇ ವಿಷಯ ನಾನು ಒಂದು ಹೇಳ್ತೀನಿ. ಒಂದು ಅವ್ರ ತರ ಗ್ಲಾಸ್ ಹಾಕ್ತೀನಿ, ಫಸ್ಟು ಗ್ಲಾಸ್ ಹಾಕ್ತೀನಿ. ಗ್ಲಾಸ್ ಹಾಕ್ಬಿಟ್ಟು ಆನ್ಸರ್ ನಾ ಕೊಡ್ತೀನಿ. ಇದೇ ಬಿಗ್ ಬಾಸ್ಗೆ ಯಾರಪ್ಪ ಕರ್ಸೋಕೆ ಹೇಳಿದ್ದು? ಒಂದು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ರು. ನಾನು ಹಿಂಗೆ ಟೋಲ್ಗೆ ಹೋಗಿದ್ದೆ, ಟೋಲಲ್ಲಿ ಜಗಳ ಆಯ್ತು. ಜಗಳ ಆದ್ಮೇಲೆ ಆ ಹಿಂಗೆ ಹಿಂಗೆ ಬಂದ್ರು ಅಂತ ಹೊಡೆದೆ, ಅದಿದೆಲ್ಲ ಆಯ್ತು ಅಂತ. ಬಿಗ್ ಬಾಸ್ಗೆ ನನ್ನ ಯಾವ್ದೋ ಕಾಲ್ ಬಂದಿಲ್ಲ, ಬಂದೆ ನಾನು ಹೋಗಕ್ ರೆಡಿ ಇದ್ದೀನಿ ಅಂತ ಕರ್ದಿದ್ ಯಾರು? ಯಾರು? ಇದೇ ವ್ಯಕ್ತಿ ತಾನೆ. ಯಾಕೆ ಸುದೀಪ್ ಸರ್ ಹೆಸರು ಹಾಳು ಮಾಡ್ಬೇಕು ಅನ್ಕೊಂಡಿದೀರಾ? ಸುದೀಪ್ ಸರ್ ಫ್ಯಾನ್ ಆಗಿ ಮಾತಾಡ್ತಾ ಇಲ್ಲ, ಒಬ್ಬ ಕನ್ನಡ ಅಭಿಮಾನ ಆಗಿ ಮಾತಾಡ್ತೀನಿ. ಪಕ್ಕ ಸುದೀಪ್ ಸರ್ ಫ್ಯಾನೇ. ಇವತ್ ಸುದೀಪ್ ಸರ್ಗೆ ಇದು ಯಾವ ವಿಷಯನೂ ಗೊತ್ತಿಲ್ಲ ಇಲ್ಲಿ ನಾನು ಮಾತಾಡ್ತಾ ಇರೋದು. ನಾನ್ ನಿಮ್ಗೆ ಇವತ್ತು ನಾನ್ ನಿಮ್ಗೆ ಒಂದು ಬೈಟ್ ಕೊಡ್ತಾ ಇದ್ದೀನಿ. ಕಾರಣ ಇಷ್ಟ, ನಿಮ್ಮನ್ನೆಲ್ಲ ಕರ್ದಿದ್ದು ನಾನೇ, ನಾನೇ ಕರ್ದ್ಬಿಟ್ಟು ನೀವ್ ಯಾವ್ದೋ ಕೇಳಿಲ್ಲ, ನಾನೇ ಕರ್ದ್ಬಿಟ್ಟು ಕೊಡ್ತಾ ಇದ್ದೀನಿ. ಯಾಕಂತ ಹೇಳ್ತಾ ಇದ್ದೀನಿ ಕೇಳಿ.
ಇವತ್ತು ಕರ್ದ್ರೆ ನನ್ಗೆ ಆಸೆ ಇದ್ರೆ ಕರ್ದ್ರೆ ಹಿಂಗೆ ಮಾತಾಡಿದ ಅವನು. ಆ ವಿಡಿಯೋದಲ್ಲಿ ಹಿಂಗೆ ಹೇಳಿದ್ದು, ಏನೋ ಬಿಗ್ ಬಾಸ್ ಅವ್ರು ಕರ್ದ್ರೆ ನಾನ್ ಹೋಗ್ತೀನಿ, ನಾನ್ ರೆಡಿ ಇದ್ದೀನಿ ಅಂತ ಹೇಳಿರೋ ವ್ಯಕ್ತಿ ಇವತ್ತು ಬಿಗ್ ಬಾಸ್ ನ ಏನ್ ಸ್ಪಾಯ್ಲ್ ಮಾಡ್ತಾನೆ? ಏನ್ ಅನ್ಕೊಂಡಿದ್ದಾನೆ? ಏನು ಬಿಗ್ ಬಾಸ್ ಪೊಲೀಸ್ ಅವ್ರನ್ನ ಕರಿತಾನಲ್ಲ, ಆ ಪೀಸ್ ಹಂಗ್ ಮಾಡ್ದ, ಎ ಸಿ ಬಿ ಹಂಗ್ ಮಾಡ್ದ. ಆಲ್ರೆಡಿ ಪೊಲೀಸ್ ಅವ್ರದ್ದು ಇಷ್ಟೆಲ್ಲ ಇವ್ನು ಏನೇನೆಲ್ಲ ಮಾಡಿದಾನೆ. ಲಾಸ್ಟ್ ಅದೇ ಪೊಲೀಸ್ ಅವ್ರ ಹತ್ರ ನನ್ಗೆ ಇದು ಏನ ಏನು ಬೇಕಂತಾರೆ, ಸೆಕ್ಯೂರಿಟಿ ಬೇಕು, ಪೊಲೀಸರು ಕೊಟ್ರೆ ನಾನು ಸೆಕ್ಯೂರಿಟಿ ತಗತೀನಿ, ಪೊಲೀಸರು ಅದು ಬೇಕು. ಅದೇ ಪೊಲೀಸರನ್ನ ಕರೆದಿ ಹೋಗಿ ಬಿಗ್ ಬಾಸ್ ಹೇಳ್ತಾನ. ಏಯ್ ಮಾನ ಮರ್ಯಾದಿದ್ರೆ ಜಗದೀಶ್, ನೀನ್ ಒಳಗಡೆ ಇದೆಯಾ, ನಿಂಗೆ ಈ ವಿಡಿಯೋ ನೋಡಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಅಕಸ್ಮಾತ್ ನೀನ್ ಬಂದ್ಮೇಲೆ ಇದ್ ನೋಡು, ಕರಿ ಅಮೂಲ್ ವೈಶು, ಅವತ್ ನನ್ನ ವಿಡಿಯೋನ ಟ್ಯಾಗ್ ಮಾಡಿ ಅವತ್ತು ನೀನು ಎ ಸಿ ಪಿ ಚಂದನ್ ಹೆಸರು ಹೇಳಿದ್ದಲ್ಲ, ಎ ಸಿ ಪಿ ಚಂದನ್ ಅವರಲ್ಲ ಅಲ್ಲಿಗೆ ಅಲ್ವಾ? ಡ್ರಗ್ಸ್ ಸಿಗುತ್ತೆ, ಐವತ್ ಲಕ್ಷ ನನ್ಗೆ ಬಂತು, ಎಲ್ಲಿಂದನೋ ಗೊತ್ತಾಯ್ತು ಪೊಲೀಸವ್ರಿಗೆ ಐವತ್ ಲಕ್ಷ ಬರುತ್ತೆ ಅಂತ ಪ್ರೂವ್ ಮಾಡು. ಪೊಲೀಸ್ ಅವ್ರು ಒಂದೆರಡು ಪೊಲೀಸವ್ರನ್ನ ಕರ್ತೀಯ, ಅವ್ರ ಹತ್ರ ನೀನು ಆ ಏನ್ ಅವ್ರ ಹತ್ರ ನೀನು ಬಂದ್ಬಿಟ್ಟು ಸೆಕ್ಯೂರಿಟಿ ಕೇಳ್ತೀಯ. ಇವತ್ತು ಹೋಗ್ಬಿಟ್ಟು ಬಿಗ್ ಬಾಸ್ ಏನ್ ಹಿಂದೆ ಮುಂದೆ ನೋಡ್ತಾ ಇದ್ಯಾ? ಬಿಗ್ ಬಾಸ್ ಶೋ ಏನ್ ನಿನ್ನ ಮ- ಮಾಡಕ್ ಅನ್ಕೊಂಡಿದ್ಯಾ? ಇಲ್ಲ ಈ ಇದೇ ಎತ್ತಿದಂಗ ಅನ್ಕೊಂಡ ಬಿಗ್ ಬಾಸ್ ಶೋ ಅದ್ ಎತ್ತಂಗಲ್ಲಪ್ಪ, ಇಲ್ಲ ನೀನು ಕೆಳಗಡೆ ಕೇಸ್ದಂಗೂನು ಅಲ್ಲ. ಸಾರಿ ಬಿ ಅದನ್ನ ನೀವು ಇದ್ ಮಾಡಿ, ದಯವಿಟ್ಟು ಕ್ಷಮೆ ಇರ್ಲಿ. ಸಾರಿ, ನನ್ ಈ ಈ ವಿಷಯ ಎಲ್ಲ ಬರಕ್ ಕಾರಣ ಐತೆ, ಕಾರಣ ಐತೆ, ದಯವಿಟ್ಟು ಕ್ಷಮೆ ಇರ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ಕ್ಷಮೆ ಇರ್ಲಿ. ಯಾಕೆ ಹೇಳಿದೀನಿ ಅಂತ ಕ್ಷಮೆ ಇರ್ಲಿ. ಬೀಟ್ ಮಾಡಿ, ನಾವೊಂದ್ ಹೇಳಿದ್ನ ಬೀಟ್ ಮಾಡಿ, ದಯವಿಟ್ಟು ಬೀಟ್ ಮಾಡಿ. ಯಾಕೆ ಹೇಳಿದೀನಿ ಅಂತಂದ್ರೆ ಆ ವ್ಯಕ್ತಿ ಹುಚ್ಚು ಹುಚ್ಚರ್ ತರ ಆಗೋದಂತಂದ್ರೆ ಯಾಕ್ರಿ ಎಷ್ಟೋ ಮಂದಿ ಕಾಯ್ತಾ ಇದಾರ್ರಿ ಪಾಪ ರೀ. ಎಷ್ಟೋ ಯೂಟ್ಯೂಬರ್ಸು ಹಗಲು ರಾತ್ರಿ ಅಲ್ಲಿ ಕಾಯ್ತಾ ಕೂತಿದ್ರು, ನಮ್ಮನ್ನ ಯಾಕೋ ಒಂದ್ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ನಾನು ಹೋದ್ರೆ ಸಾಕು, ಹಂಗೆ ಸಾಕು ಅಂತ. ಅಲ್ಲಿ ಹೋಗ್ಬಿಟ್ಟು ನಾನ್ ಡಿಸ್ಟ್ರಾಯ್ ಮಾಡ್ತೀನಿ, ನಾನ್ ಬಿಗ್ ಬಾಸ್ ಹಂಗ್ ಮಾಡ್ತೀನಿ, ನಾನ್ ಬಿಗ್ ಬಾಸ್ ಗುರು ಹತ್ತು ವರ್ಷ ಆಯ್ತು ಗುರು, ಹತ್ತು ವರ್ಷ ಆಯ್ತು ಹಂಗೆ ಹೇಳಿರೋರಲ್ಲ ಇವತ್ತು ಬೀದಿಯಲ್ಲಿ ಏನನ್ನ ಆಯ್ತು ಅವ್ರೆ. ಬಿಟ್ಬಿಡು, ಬೇಡ, ಬಿಟ್ಬಿಡು.
ಇವಾಗ ಅವರೇ ದರ್ಶನ್.